ಹಾಯ್, ನಮಸ್ಕಾರ ಎಲ್ರಿಗೂ. ಫಸ್ಟ್ ನಾನಿಲ್ಲಿ ಎಲ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮಾಡಿದ್ದು ಎರಡೇ ವಿಡಿಯೋ ಆದರೂ ಬಹಳ ಜನ ನಾನು ಮಾಡಿರೋ ಐಟಮ್ಗಳನ್ನು ಮನೇಲಿ ಟ್ರೈ ಮಾಡಿ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ನನಗೂ ಕೂಡ ತುಂಬ ಖುಷಿ ಆಯಿತು. ಕೆಲವೊಂದು ಸಜೆಷನ್ಸ್ ಕೊಟ್ಟಿದ್ದೀರಾ, ಅದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ಚೇಂಜ್ ಮಾಡ್ಕೋತೀನಿ. ನನ್ನ ಈ ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ವಿಶ್ ಮಾಡಿದ ಎಲ್ರಿಗೂ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ನಾನು ಸ್ಪೆಷಲ್ ರೀತಿಲಿ ಪಲಾವ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಈ ಥರ ಪಲಾವ್ ಯಾರೂ ಮಾಡಲ್ಲ, ಆದರೆ ನಮ್ಮ ಮನೆಯವ್ರಿಗೆ ಈ ಥರ ಪಲಾವ್ ಮಾಡಿದ್ರೇ ಇಷ್ಟ ಆಗೋದು. ಆ್ಯಕ್ಚುಲಿ ಅವರು ಪಲಾವ್ನ ಬಹಳ ಇಷ್ಟಪಟ್ಟು ತಿಂತಾರೆ. ಅವರು ಹೇಳ್ತಿರ್ತಾರೆ, ಕೊಟ್ಟೂರು ಬಸ್ ಸ್ಟ್ಯಾಂಡ್ ಹತ್ತಿರ ಇರೋ ಆಟೋ ಸ್ಟ್ಯಾಂಡ್ ಪಕ್ಕದಲ್ಲಿ ಮುಂಚೆ SRK PAN shop ಅಂತ ಇತ್ತಂತೆ. ಈಗ ಅಲ್ಲಿ ಮಾರ್ನಿಂಗ್ ಅಷ್ಟೇ ಬಹಳ ಟಿಫಿನ್ಗಳನ್ನ ಮಾಡ್ತಾರೆ, ಎಲ್ಲ ಚೆನ್ನಾಗಿರ್ತವೆ. ಅಲ್ಲಿ ಮಾಡೋ ಪಲಾವ್ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. 2-3 ಸರಿ ನಾನು ನಾರ್ಮಲಾಗಿ ಪಲಾವ್ ಮಾಡಿದ್ದೆ. ಆಗ ಅವರು ಆ ಹೋಟೆಲಲ್ಲಿ ಮಾಡ್ತಾರಲ್ಲ ಪಲಾವ್ನ, ಆ ರೀತಿ ಮಾಡು ಅಂತ ಹೇಳಿದರು. ಬಟ್ ನನಗೆ ಅವ್ರು ಹೇಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಆಗ ಒಂದು ಸರಿ ದಾವಣಗೆರೆ ಹೋಗಬೇಕಾಗಿ ಬಂದಿತ್ತು. ಆಗ ಮನೆಯಲ್ಲಿ ಟಿಫಿನ್ ಏನೂ ಮಾಡಬೇಡ, ನಾನು ನಿಂಗೆ ಯಾವಾಗಲೂ ಹೇಳ್ತೀನಲ್ವ ಬಸ್ ಸ್ಟ್ಯಾಂಡ್ ಹತ್ರ ಪಲಾವ್ ಚೆನ್ನಾಗಿರುತ್ತೆ, ಅಲ್ಲಿ ತಿನ್ನೋಣ ಅಂತ, ಅಲ್ಲಿ ತಿಂದ್ಕೊಂಡು ನಾವು ಬಸ್ ಹತ್ಕೊಂಡು ಹೋಗೋಣ ಅಂತ ಹೇಳಿದರು. ನಾನು ಪಲಾವ್ನ ಟೇಸ್ಟ್ ಮಾಡಿದಾಗ ನಾವು ಮನೇಲಿ ಯಾವಾಗಲೂ ಮಾಡ್ತೀವಲ್ವ ಕುಕ್ಕರಲ್ಲಿ ಪಲಾವ್ನ, ಆ ರೀತಿ ಪಲಾವ್ ಅವ್ರು ಮಾಡಿರಲಿಲ್ಲ. ತುಂಬ ಚೆನ್ನಾಗಿತ್ತು ಟೇಸ್ಟು. ಅಲ್ಲಿ ಪಲಾವ್ನ ಟೇಸ್ಟ್ ಮಾಡಿದಾಗ ನನಗೆ ಗೊತ್ತಾಯಿತು ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತ. ಸೊ ಅದನ್ನ ನಾನು ಮನೇಲಿ ಬಂದು ಟ್ರೈ ಮಾಡಿದ್ದೆ, ಒಂದು 2-3 ಸತಿ ಟ್ರೈ ಮಾಡಿದ್ದೀನಿ ಕೂಡ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಿಮಗೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ನಾನು ಮಾಡ್ತಿದ್ದೀನಿ. ಪಲಾವ್ನ ಮಾಡಲಿಕ್ಕೆ ನಾನಿಲ್ಲಿ ಅಕ್ಕಿನ 3-4 ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಹೊಡೆಸ್ಕೊತಾ ಇದ್ದೀನಿ ನಾನು. ನೆಕ್ಸ್ಟ್ ನಾನಿಲ್ಲಿ ಈರುಳ್ಳಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬೀನ್ಸ್ ಕೂಡ ನಾರೆಲ್ಲ ತೆಗೆದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಕ್ಯಾರೆಟ್ ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ ನಾನು. ನೆಕ್ಸ್ಟ್ ನಾನೀಗ ಪಲಾವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಕಾಮನ್ನಾಗಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ. ಪಲಾವ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಜಾಸ್ತಿ ಅಂದರೆ ತೀರಾ ಜಾಸ್ತಿ ಅಲ್ಲ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನಿಲ್ಲಿ ಪಲಾವ್ ಎಲೆ, ಚಕ್ರ ಮೊಗ್ಗು, ಏಲಕ್ಕಿ ಹಾಗೂ ಲವಂಗ, ಸೋಂಪನ್ನು ಹಾಕಿ ಕೈಯಾಡಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಸಾಸಿವೆ ಜೀರಿಗೆನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ವಲ್ವ ಈರುಳ್ಳಿ, ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಕಲಕಬೇಕು. ಈರುಳ್ಳಿಲಿ ಹಸಿ ಸ್ಮೆಲ್ ಇರುತ್ತೆ, ಸೊ ಅದು ಹೋಗೋ ತನಕ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಹಾಗಾಗಿ ಸ್ಪೂನ್ ತಗೊಂಡು ನಾನು ಕೈಯಾಡಿಸ್ತಾ ಇದ್ದೀನಿ. ಈರುಳ್ಳಿನ ನಾವು ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ನಮ್ಗೆ ಪಲಾವ್ ಬರುತ್ತೆ. ಸೊ ಹಾಗಾಗಿ ನಾನು ಪದೇ ಪದೇ ಕೈಯಾಡಿಸ್ತಾ ಇದ್ದೀನಿ ಈರುಳ್ಳಿನ.
ಪಲಾವ್ ಅಂದರೆ ಯಾರಿಗೂ ಇಷ್ಟ ಇರಲ್ಲ ಹೇಳಿ? ಪಲಾವ್ ಅಂದರೆ ಎಲ್ರಿಗೂ ಇಷ್ಟ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಪಲಾವ್ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಪಲಾವ್ ಅಂತಂದರೆ. ಯಾಕಪ್ಪ ಅಂತಂದರೆ ನಾವು ಅದರಲ್ಲಿ ವೆಜಿಟೇಬಲ್ಸ್ ಎಲ್ಲ ಹಾಕಿರ್ತೀವಲ್ಲ, ಅದೊಂಥರ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅವರಿಗೆ. ಸೊ ಹಾಗಾಗಿ ಅವ್ರು ಇಷ್ಟಪಟ್ಟು ತಿಂತಾರೆ ಪಲಾವ್ನ. ಈ ರೀತಿ ಒಮ್ಮೆ ಮಾಡಿಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಇಷ್ಟಪಟ್ಟು ತಿಂತಾರೆ ಕೂಡ. ನೋಡ್ತಾ ಇದ್ದೀರಲ್ವ, ಈಗ ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನಾವು ಈರುಳ್ಳಿನ ಪದೇ ಪದೇ ಕೈಯಾಡೋದ್ರಿಂದ ಈರುಳ್ಳಿ ಎಲ್ಲ ಮೇಲೆ ಕೆಳಗೆ ಆಗಿ ಎಲ್ಲ ಈರುಳ್ಳಿ ಚೆನ್ನಾಗಿ ಬೇಯ್ತವೆ. ಹಾಗಾಗಿ ನಾವು ಈರುಳ್ಳಿನ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಎಲ್ಲ ಚೆನ್ನಾಗಿ ಕಲಕ್ತಾ ಇರಬೇಕು. ಈಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಸೊ ನೆಕ್ಸ್ಟ್ ನಾವೀಗ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋಬೇಕು. ಈಗ ನಾನು ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಕ್ಯಾರೆಟ್ ಹಾಕಿದ ನಂತರ ನಾನಿಲ್ಲಿ ಬೀನ್ಸ್ ಕೂಡ ಹಾಕ್ತಾ ಇದ್ದೀನಿ. ಬೀನ್ಸ್ ಹಾಕ್ಕೊಂಡು ಸ್ವಲ್ಪ ಕೈ ಆಡ್ತಾ ಇದ್ದೀನಿ. ಕ್ಯಾರೆಟು ಹಾಗೂ ಬೀನ್ಸು ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕು, ಅಂದರೆ ಸ್ವಲ್ಪ ಸಾಫ್ಟ್ ಆಗಬೇಕು ಎಣ್ಣೆಲೇ. ನೀವು ಪಲಾವ್ನ ಟೇಸ್ಟ್ ಮಾಡಿರ್ಬೋದು, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಪಲಾವ್ ಮಾಡ್ತಾರೆ. ನಾವು ಚಿಕ್ಕವರಿರ್ಬೇಕಾದ್ರೆ ಸ್ಕೂಲಲ್ಲಿ ಓದ್ತಿರುವಾಗ ಮಧ್ಯಾಹ್ನದ ಊಟಕ್ಕೆ ಅಂತ ಬಾಕ್ಸ್ ತೊಗೊಂಡು ಹೋಗ್ತಿದ್ವಿ ಅಲ್ವಾ? ಆ ಟೈಮಲ್ಲಿ ನಮ್ಮ ಮನೇಲಿ ವಾರ ಶುಕ್ರವಾರ ಪಲಾವ್ ಮಾಡೋರು. ಆ ಟೈಮಲ್ಲಿ ನಮಗೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಡೋದು, ವಾರ ಶುಕ್ರವಾರ ಬಂತು ಅಂದರೆ ನಮ್ಗೆ ತುಂಬ ಖುಷಿಯಾಗಿಬಿಡೋದು. ಯಾಕಂತಂದರೆ ಅವತ್ತು ಪಲಾವ್ ಫಿಕ್ಸ್ ಅಂತ ನಮಗೆ ಗೊತ್ತಿತ್ತು. ಶುಕ್ರವಾರನೇ ಯಾಕೆ ಪಲಾವ್ ಮಾಡ್ತಿದ್ರು ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ ಅದ್ರ ಬಗ್ಗೆನೂ. ಕೊಟ್ಟೂರಲ್ಲಿ ಗುರುವಾರ ಸಂತೆ ಆಗುತ್ತೆ ಅಲ್ವಾ? ಸೊ ಸಂತೆಯಲ್ಲಿ ಅಮ್ಮ ತರಕಾರಿಗಳನ್ನ ಫ್ರೆಶ್ಶಾಗಿ ತೊಗೊಂಡು ಬರೋರು. ಅವು ಫ್ರೆಶ್ ಆಗಿರುವಾಗನೇ ಪಲಾವ್ ಮಾಡಬೇಕು ಅಂತ ಶುಕ್ರವಾರ ನಮ್ಮ ಮನೇಲಿ ಪಲಾವ್ ಮಾಡೋರು ಅಮ್ಮ. ನಮ್ಮ ಮನೇಲಿ ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡ್ತಾರೆ ಅಮ್ಮ. ನಮ್ಮ ಅಪ್ಪಾಜಿಗೆ ರೊಟ್ಟಿ ಬೇಕೇ ಬೇಕು, ಹಾಗಾಗಿ ರೊಟ್ಟಿ ತರಕಾರಿ ಪಲ್ಯಗಳನ್ನ ಮಾಡ್ತಾಯಿದ್ರು ಜಾಸ್ತಿ. ವಾರದಲ್ಲಿ 2 ದಿನ ಮಾತ್ರ ನಮ್ಮ ಮನೇಲಿ ರೈಸ್ ಐಟಮ್ ಮಾಡ್ತಿದ್ದಿದ್ದು. ಸೊ ಶುಕ್ರವಾರ ಮತ್ತು ನೆಕ್ಸ್ಟ್ ಯಾವಾಗಾದರೂ ಮಾಡ್ತಾಯಿದ್ರು. ನಮ್ಮಮ್ಮ ಪಲಾವ್ ಮಾಡಿದಾಗ ನಾವು ಬಾಕ್ಸ್ ತೊಗೊಂಡು ಹೋಗ್ತಿದ್ವಲ್ಲ ಮಧ್ಯಾಹ್ನ ಊಟಕ್ಕೆ, ಅದನ್ನು ತುಂಬ ಖುಷಿಯಿಂದ ತಿಂತಾಯಿದ್ವಿ ನಾವು. ಆ ಸ್ಕೂಲ್ ಡೇಸೇ ಹಾಗೆ ಅಲ್ವಾ, ಯಾವುದೇ ರೀತಿ ಟೆನ್ಷನ್ಸ್ ಇರೋದಿಲ್ಲ, ಜವಾಬ್ದಾರಿ ಇರೋದಿಲ್ಲ. ಸೊ ನಮ್ಮ ಪಾಡಿಗೆ ನಾವು ಹಾಯಾಗಿ ಆಟಾಡ್ಕೊಂಡು ಓದ್ಕೊಂಡಿರ್ತಾ ಇದ್ವಿ. ಆ ಟೈಮ್ ಮತ್ತೆ ನಮಗೀಗ ಸಿಗೋದಿಲ್ಲ. ಆದರೆ ಆ ನೆನಪುಗಳು ಮಾತ್ರ ಯಾವತ್ತೂ ಅಳಿಯೋದಿಲ್ಲ. ಹಾಗಾಗಿ ನಾವು ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ನಮ್ಮ ಮುಂದಿನ ಜೀವನ ನೋಡ್ಕೋತಾ ಹೋಗಬೇಕು. ನೋಡ್ತಾ ಇದ್ದೀರಲ್ವ, ಇಲ್ಲಿ ಸ್ವಲ್ಪ ಕ್ಯಾರೆಟು ಬೀನ್ಸು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕೊಂಡಿದ ನಂತರ ನಾನು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪನ್ನು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗೋದಿಲ್ಲ, ಕಡಿಮೆ ಆದರೆ ಬೇಕಾದ್ರೆ ಹಾಕ್ಕೋಬೋದು. ಆದ ಕಾರಣ ಸ್ವಲ್ಪ ನೀವು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡ ನಂತರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ನಾನು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಜ್ಯೂಸಿಯಾಗಿ ಆಗಿರಬೇಕು, ಆ ರೀತಿ ಆಗ್ಲಿಕ್ಕೆ ನಾನು ಬಿಟ್ಟಿದ್ದೀನಿ. ಪಲಾವ್ ಮಾಡಲಿಕ್ಕೆ ವೆಜಿಟೇಬಲ್ಸ್ ಎಷ್ಟು ಮುಖ್ಯನೋ ಅದೇ ರೀತಿ ಮಸಾಲೆ ಕೂಡ ಮುಖ್ಯ ಆಗಿರುತ್ತೆ. ಆ ಮಸಾಲೆಗೆ ಏನೇನು ಹಾಕ್ಕೊಂಡಿದ್ದೀನಿ ಅನ್ನೋ ವಿಡಿಯೋ ಸ್ಕಿಪ್ ಆಗಿದೆ. ಸೊ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊತಾ ಹೋಗಿ. ಪಲಾವ್ ಮಸಾಲಾಗೆ ನಾನು ಒಂದು ಜಾರ್ಗೆ ಈರುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಸೊಪ್ಪು ಹಾಗೂ ತೆಂಗಿನಕಾಯಿ ತುರಿನ ಯೂಸ್ ಮಾಡ್ಕೋತಾ ಇದ್ದೀನಿ, ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಈ ಎಲ್ಲ ಮಸಾಲೆ ಪದಾರ್ಥಗಳು ನೀವು ಯಾವ ರೀತಿ ಪ್ರಪೋರ್ಷನ್ ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮ್ಮ ಅಳತೆ ನೋಡಿಕೊಂಡು ನೀವು ಈ ಎಲ್ಲ ಪದಾರ್ಥಗಳನ್ನ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾನು ಮಸಾಲೆಯನ್ನು ರುಬ್ಕೊಂಡಿದ್ನಲ್ವ, ಆ ಮಸಾಲೆ ಮಿಶ್ರಣನ ನಾನು ಈಗ ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಆ ಪಾತ್ರೆಯಲ್ಲಿರೋ ಎಲ್ಲ ಮಸಾಲೆ ಪದಾರ್ಥನೂ ನೀಟಾಗಿ ತೆಗೆದು ನಾನು ಬಾಣಲಿ ಹಾಕೋತಾ ಇದ್ದೀನಿ. ಎಲ್ಲ ಮಸಾಲೆನೂ ಆ್ಯಡ್ ಮಾಡ್ಕೊಂಡ ನಂತರ ನಾವಿಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವ, ನಾನಿಲ್ಲಿ ಈಗ ಚೆನ್ನಾಗಿ ಸ್ಪೂನ್ ತೊಗೊಂಡು ಕೈ ಆಡ್ತಾ ಇದ್ದೀನಿ. ಈ ರುಬ್ಕೊಂಡಿರೋ ಮಸಾಲೆಯಲ್ಲಿ ಹಸಿ ಸ್ಮೆಲ್ ಇರುತ್ತೆ. ಸೊ ಹಸಿ ಸ್ಮೆಲ್ ಹೋಗೋ ತನಕ ನಾವು ಇದನ್ನ ಚೆನ್ನಾಗಿ ಕೈ ಆಡ್ತಾ ಬೇಯಿಸ್ಕೋಬೇಕು. ಬೆಂದ ನಂತರ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಇದು ಎಣ್ಣೆ ಬಿಟ್ಕೊಳ್ಳುತ್ತೆ, ಆಗ ನಮಗೆ ಇದು ಬೆಂದಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ನಾವೇನಿದೆ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಇದನ್ನ ಸ್ವಲ್ಪ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ವ, ಈಗ ಸ್ವಲ್ಪ ಕುದಿ ಬರ್ತಾ ಇದೆ, ಅಂದರೆ ಸ್ವಲ್ಪ ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಸೊ ನಾನು ಇನ್ನೂ ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ. ಎಲ್ಲ ಕಡೆ ಮಸಾಲೆ ಪದಾರ್ಥ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಪಲಾವ್ನ ಮಾಡಲಿಕ್ಕೆ ನಾವು ಕ್ಯಾರೆಟ್, ಬೀನ್ಸ್ ಅಷ್ಟೇ ಯೂಸ್ ಮಾಡಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ನಿಮ್ಮ ಮನೇಲಿ ಯಾವ್ಯಾವ ತರಕಾರಿ ಇದೆಯೋ ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯಲ್ಲಿ ಪಲಾವ್ಗೆ ಆಲೂಗಡ್ಡೆ ಯೂಸ್ ಮಾಡೇ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಆಲೂಗಡ್ಡೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಅದನ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ತಾರೆ. ಹಸಿ ಬಟಾಣಿ ನಂಗೆ ಸಿಕ್ಕಿರಲಿಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅವರೆಕಾಳನ್ನ ಆ್ಯಡ್ ಮಾಡ್ಕೋತಾರೆ. ಅವರೆಕಾಳು ಸೀಸನ್ ಬಂತು ಅಂತಂದರೆ ಅವರೆಕಾಳನ್ನ ಹಾಕಿ ಪಲಾವ್ ಕೂಡ ಮಾಡ್ತಾರೆ. ನೆಕ್ಸ್ಟ್ ಗೋಬಿನೂ ತೊಗೋಬೋದು. ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ಆಗುತ್ತೋ ಅದನ್ನೆಲ್ಲ ನೀವು ಯೂಸ್ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನೆಕ್ಸ್ಟ್ ನೋಡಿ, ಇಲ್ಲಿ ನಾವು ಹಾಕಿರೋ ಮಸಾಲೆ ಪದಾರ್ಥ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಂಡಿದೆ. ಸ್ವಲ್ಪ ನಾವು ಇದನ್ನ ಕೈ ಆಡ್ತಾ ನೆಕ್ಸ್ಟು ನಾವು ಸ್ಟಾರ್ಟಿಂಗಲ್ಲಿ ರೈಸ್ನ ಕುಕ್ಕರ್ಗೆ ಇಟ್ಟು ಬೇಯಿಸ್ಕೊಂಡಿದ್ವಲ್ಲ, ಆ ರೈಸನ್ನು ನಾವೇನು ನೆಕ್ಸ್ಟ್ ಆ್ಯಡ್ ಮಾಡ್ಕೋಬೇಕು ಈ ಮಿಶ್ರಣಕ್ಕೆ. ನೋಡ್ತಾ ಇದ್ದೀರಲ್ವ, ನಾವಿಲ್ಲಿ ಕುಕ್ಕರಲ್ಲಿ ರೈಸ್ಗೆ ಇಟ್ಟಿದ್ವಲ್ಲ, ಆ ರೈಸ್ನೆಲ್ಲ ಬಾಣಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೆಕ್ಸ್ಟ್ ನಾವಿಲ್ಲಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೋಡಿ, ಇಲ್ಲಿ ಉಂಡೆ ಉಂಡೆ ಕಾಣಿಸುತ್ತಲ್ವ, ಆ ರೈಸ್ನೆಲ್ಲ ಚೆನ್ನಾಗಿ ಒಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಮಸಾಲೆಗೆ ರೈಸ್ ಹೊಂದ್ಕೊಳ್ಳುತ್ತೆ.
ನೆಕ್ಸ್ಟ್ ನಾವಿಲ್ಲಿ ರೈಸ್ ಹಾಕಿದ ತಕ್ಷಣ ಎಲ್ಲ ಕಲಿಸ್ಕೊಂಡ್ಮೇಲೆ ಅದನ್ನ ಸರ್ವ್ ಮಾಡಬಾರ್ದು. ಸ್ವಲ್ಪ ಬಿಸಿಲಿ ಅದು ಹೊಂದ್ಕೊಳ್ಳಿಕ್ಕೆ ಬಿಡಬೇಕು ಸ್ವಲ್ಪ ರೈಸ್ನ. ಅಂದರೆ ಎಲ್ಲ ಕಲಸಿ ಒಂದು 5 ನಿಮಿಷ ಅದನ್ನ ರೆಸ್ಟಲ್ಲಿ ಬಿಡಬೇಕು. ರೆಸ್ಟಲ್ಲಿ ಬಿಡೋದ್ರಿಂದ ಮಸಾಲೆ ಪದಾರ್ಥಗಳು ರೈಸ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋತವೆ. ಸೊ ಆಗ ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಕಲಸಿದ ತಕ್ಷಣ ಇದನ್ನ ಸರ್ವ್ ಮಾಡಬಾರ್ದು. ನೆಕ್ಸ್ಟ್ ಪಲಾವ್ ಜೊತೆ ಸ್ವಲ್ಪ ರಾಯ್ತಾ ಇದ್ದರೆ ಚೆನ್ನಾಗಿರುತ್ತಲ್ವ? ಸೊ ಮೊಸರು ಬಜ್ಜಿ ಮಾಡ್ಕೊಳ್ಳೋದು ಸ್ಕಿಪ್ ಆಗಿದೆ. ನೀವು ಮೊಸರಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ ಎಲ್ಲ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು ಮೊಸರು ಬಜ್ಜಿನ ಮಾಡ್ಕೋಬೋದು. ನೋಡಿ, ಈಗ ನಾವು ಮಾಡ್ತಿರೋ ವೆಜಿಟೇಬಲ್ ಪಲಾವ್ ರೆಡಿಯಾಗಿದೆ. ನೀವು ಈ ರೀತಿಯ ಮೆಥಡಲ್ಲಿ ಪಲಾವ್ನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ನೀವು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಫೈನಲಿ ನಮ್ಮ ಪಲಾವ್ ರೆಡಿ ಆಗ್ತಾ ಇದೆ. ಓಕೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.